ನಮಸ್ಕಾರ ವೀಕ್ಷಕರೇ, ಯುಕೆ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ರಮೇಶ್ ಮುಂಡೇವಾಡಿ. ವಿಜಯಪುರ್ ನಗರದ ವಜ್ರ ಹನುಮಾನ ರೈಲ್ವೆ ಗೇಟ್ಗೆ ಫ್ಲೈ ಓವರ್ ನಿರ್ಮಿಸಬೇಕೆಂದು ಸತತವಾಗಿ ಎರಡು ಮೂರು ವರ್ಷದಿಂದ ಹೋರಾಟ ನಡೆಸುತ್ತಾ ಬಂದಿರುವ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ, ಆದರೆ ಹೋರಾಟಕ್ಕೆ ಅಷ್ಟೇ ಸೀಮಿತವಾಗಿದೆ ವಿನಃ ಯಾವುದೇ ಪ್ರಯೋಜನವಾಗಿಲ್ಲ. ರೈಲ್ವೆ ಹಳಿಯನ್ನು ದಾಟಲು ಪಾದಾಚಾರಿ ಹಾಗೂ ಬೈಕ್ ಸವಾರರು ತಮ್ಮ ಜೀವವನ್ನು ಕೈಯಲ್ಲಿ ಹಿಡಿದು ಓಡಾಡಬೇಕಾದ ಸ್ಥಿತಿ ಬಂದೊದಗಿದೆ. ಜಿಲ್ಲೆಯ ಸಂಸದರಿಗೆ ಹಾಗೂ ಜಿಲ್ಲಾಡಳಿತಕ್ಕೆ ಹಲವು ಬಾರಿ ಮನವಿ ಮಾಡಿಕೊಂಡರು ಜಾಣ ಕುರುಡುತನ ಪ್ರದರ್ಶಿಸುತ್ತಿದ್ದಾರೆ ಎಂದು ಕರವೇ ಸ್ವಾಭಿಮಾನಿ ಬಣದ ಜಿಲ್ಲಾಧ್ಯಕ್ಷರಾದ ಜಗದೇವ್ ಸೂರ್ಯವಂಶಿ ಸಂಸದ ಹಾಗೂ ಜಿಲ್ಲಾಡಳಿತದ ಧೋರಣೆಗೆ ಆಕ್ರೋಶ ವ್ಯಕ್ತಪಡಿಸಿದರು. ಮುಂದೆ ಇದೇ ರೀತಿ ನಿರ್ಲಕ್ಷ್ಯ ವಹಿಸಿದರೆ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಸಿದರು.
ನಾನು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಜಿಲ್ಲಾಧ್ಯಕ್ಷ ಜಗದೇವ್ ಸೂರ್ಯವಂಶಿ. ನಾವು ಈ ವಜ್ರ ಹನುಮಾನ ರೈಲ್ವೆ ಕ್ರಾಸಿಂಗ್ ಸಲುವಾಗಿ ಎರಡು ಮೂರು ವರ್ಷ ಆಯಿತು ನಾವು ಸತತ ಹೋರಾಟ ಮಾಡುತ್ತಿದ್ದು. ಪ್ರತಿಯೊಂದು ಸಾರ್ವಜನಿಕರಿಗೆ ಸಾಕಷ್ಟು ತೊಂದರೆ ಆಗ್ತಾ ಇದೆ. ಒಂದು ದಿವಸದಲ್ಲಿ ಹೋಗುದು ಬರುದು ರೈಲ್ವೆ ಹದಿನೇಳರಿಂದ ಇಪ್ಪತ್ತು ರೈಲ್ವೆ ಆ, ಇಲ್ಲಿಂದ ಹೋಗ್ತಾ ಇದ್ದಾವೆ ಅಂತೇಳಿ ಇಲ್ಲಿ ಇಲ್ಲಿ ದಿನಾಲು ಏನು ಆಪ್ರೇಟ್ ಮಾಡ್ತಾ ಇದ್ದಾರೆ ಅವ್ರು ಹೇಳ್ತಾ ಇದ್ದಾರೆ. ಪ್ರತಿ ಒಂದು ಆ, ರೈಲ್ವೆ ಬಂದರೆ ಅರ್ಧ ತಾಸು ಪ್ರತಿಯೊಬ್ಬರು ಸಾರ್ವಜನಿಕರದ ಸಮಯ ಹಾಳಾಗುತ್ತದೆ. ಅದರಂತೆ ಆ, ಪ್ರತಿಯೊಬ್ಬರು ಡೀಸೆಲ್ ಪೆಟ್ರೋಲ್ ಎಲ್ಲನೂ ಹಾಳಾಗೋದು, ಸಮಯ ಹಾಳಾಗೋದು. ಇಂಥ ಒಂದು ಪರಿಸ್ಥಿತಿ ಇದ್ದಾಗ ನಾವು ಆ, ಸನ್ಮಾನ್ಯ ಸಂಸದರಲ್ಲಿನೂ ವಿನಂತಿ ಮಾಡಿ ಮನವಿ ಕೊಟ್ಟಿವು ಎರಡು ಮೂರು ಸಾರಿ. ಆಮೇಲೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿವು, ಉಸ್ತುವಾರಿ ಸಚಿವರಿಗೆ ಕೊಟ್ಟಿವು, ನಗರ ಶಾಸಕರಿಗೆ ಕೊಟ್ಟಿವು. ಅವರು ಸಂಸದರು ಇಲ್ಲ, ನೀವು ತಕ್ಷಣ ಇವರು ಸಂಘಟನೆಯವರು ಬಂದ ಆ, ಭಯಂಕರ ಅವರು ನಮಗೆ ಪ್ರೆಷರ್ ಹಾಕ್ತಾ ಇದ್ದಾರೆ, ನೀವು ಬ್ಲೂ ಪ್ರಿಂಟ್ ಮಾಡಿ ಕೊಡಿ, ಎಸ್ಟಿಮೇಟ್ ಮಾಡಿ ಕೊಡಿ, ನಾವು ಮಂಜೂರ ನಾವು ಮಂಜೂರ ಮಾಡ್ತೀವಿ ಅಂತ ಹೇಳಿ. ನೋಡಿ, ಇದೇ ಇದೇ ಒಂದು ಗಾಡಿ ಹೋಗಿದೆ, ಮತ್ತೆ ಇದು ಎರಡನೇ ಗಾಡಿ ಬಂತು, ಅಲ್ಲಿ ಮತ್ತೆ ಈ ಟೈಪ್ ನಿಂತ್ಬಿಟ್ರು. ಒಂದ್ ಒಂದ್ ಸಾರಿ ಎರಡೆರಡು ರೈಲ್ವೆ ಹೋಗೋದ್ರಿಂದ ಸಾರ್ವಜನಿಕರ ಅಷ್ಟೇ ನಿಂದಿರ್ಬೇಕು. ಈ ಕಡೆ ನೋಡಿ, ಈಗ ವಿಶ್ವೇಶ್ವರ ಸರ್ಕಲ್ ತನ ಗಾಡಿ ನಿಂತಿದ್ದಾವೆ, ಈ ಕಡೆ ರಿಂಗ್ ರೋಡ್ ತನನು ಗಾಡಿ ನಿಂತಿದ್ದಾವೆ. ಹಿಂಗ ಪ್ರತಿಯೊಂದು ಏನ್ ಯಾವಾಗ ರೈಲ್ವೆ ಬರ್ತದೆ ಅವಾಗ ಈ ಈ ತರ ಆ, ಸಾರ್ವಜನಿಕರು ತೊಂದರೆ ಅನುಭವಿಸ್ತಾ ಇದ್ದಾರೆ. ನಮ್ಮ ಕಳಕಳಿ ಏನಂದ್ರೆ, ಈಗೇನ ಆ ಕಡೆ ಇಬ್ರಾಹಿಂಪುರ ಏನ ಫ್ಲೈಓವರ್ ಮಾಡಿದ್ರಿ, ಅದ ಸೇಮ್ ಇಲ್ಲಿ ಬಾಲ್ಕೋಟ್ ರಸ್ತೆಗೆ ಏನ ರಿಂಗ್ ರೋಡದಿಂದ ಜುಮ್ನಾಡ್ ರೋಡ್ಲಿಂದ ಹೆಂಗೂ ರಿಂಗ್ ರೋಡ್ ಬಂದಿದೆ, ಅದೇ ಸೇಮ್ ಇಲ್ಲಿ ಇಲ್ಲಿ ಫ್ಲೈಓವರ್ ಮಾಡ್ಕೊಂಡ ಇಲ್ಲಿ ಮಧುವನ್ ಹೋಟೆಲ್ ಮುಂದೆ ವ- ವ- ಈ ವಿಶ್ವೇಶ್ವರ ಸರ್ಕಲ್ ಇಳಿಸ್ಬಿಟ್ರೆ ಎಷ್ಟೋ ಇದು ಅನುಕೂಲ ಆಗ್ತದ ಅಂತೇಳಿ ನಮ್ಮ ವಾದ ಇದೆ. ಆಮೇಲೆ ಈಗೇನು ವಿಚಾರ ಮಾಡಿದ್ದಾರೆ, ಈ- ಹಾ, ಈಗ ಈಗ ಈ ಗೇಟ್ ತೆಗಿತಾರೆ, ಗೇಟ್ ತೆಗಿತಾರೆ. ಈಗ ನೋಡಿ, ಆ ಕಡೆ ಅರ್ಧ ಕಿಲೋಮೀಟರ್ ಇರ್ತಾವೆ, ಈ ಕಡೆ ಅರ್ಧ ಕಿಲೋಮೀಟರ್ ಇರ್ತದ ಈಗ ಗಾಡಿ. ಹಿಂಗ ಪ್ರತಿಯೊಂದು ವಾಹನ ಈಗ ರೈಲ್ವೆ ಹೋದಾಗೊಮ್ಮೆ ಈ ತರ ಅನುಭವಿಸ್ಬೇಕು, ಪ್ರತಿಯೊಬ್ಬರು ಅನುಭವಿಸ್ಬೇಕು. ಅದಕ್ಕೆ ಇದು ಆಗಬಾರ್ದು ಅನ್ನೋ ಉದ್ದೇಶದಿಂದ ಇದು ಫ್ಲೈಓವರ್ ಮಾಡಿಬಿಟ್ರೆ ಎಷ್ಟೋ ಸಾರ್ವಜನಿಕರಿಗೆ ಒಂದು ಒಂದು ಶಾಶ್ವತ ಪರಿಹಾರ ಸಿಕ್ಕಂಗೆ ಆಗ್ತದೆ ಅಂತೇಳಿ ನಮ್ಮ ವಾದಿದೆ. ಇದು ಯಾವುದೇ ಕಾರಣಕ್ಕೆ ಇದು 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 ನೀವು ಅಂಡರ್ಗ್ರೌಂಡ್ ಮಾಡಬೇಕು ಅಂತೇಳಿ ನೀವು ಯೋಜನೆ ಹಾಕಿದಾರ, ಅಂಡರ್ಗ್ರೌಂಡ್ ಅಪ್ರೂವಲ್ ಆಗ್ಯದ್ರಿ, ನಮಗೆ ಎನ್ ಒ ಸಿ ಕೊಡಕ್ಕೆ ಹೇಳಿದಾರ ಅಂತೇಳಿ ನಮಗೆ ಮಹಾನಗರ ಪಾಲಿಕೆ ಆಯುಕ್ತರಿಂದ ಸೂಚನೆ ಬಂದಿತ್ತು. ಆದರೆ ಅದು ಅದು ಶಾಶ್ವತ ಪರಿಹಾರ ಅಲ್ಲ. ಅದು ಬೇಕಾದ್ರೆ ನೀವು ಅಂಡರ್ಗ್ರೌಂಡ್ ಮಾಡಿ ಸಂತೋಷಿ ಮಾತಾ ಏನು ಗುಡಿಲಿಂದ ಏನು ಕೆಳಗೆ ಅಂಡರ್ಗ್ರೌಂಡ್ ಪಾಸ್ ಮಾಡಿ ಸಾಯಿ ಪಾರ್ಕಿಗೆ ಏನು ಹೋಗುವಂಥದ್ದು ಏನು ಕುಡಿಸ್ಬೇಕಂತ ಮಾಡಿದ್ರಿ, ಅದು ಮಾಡ್ರಿ, ಬ್ಯಾಡಂದಿಲ್ಲ. ಇದು ಫ್ಲೈಓವರ್ ಆಗೋದ್ರಿಂದ ನಮ್ಮ ಸಿಟಿ ಬಸ್ ಆಗಿರ್ಬೋದು, ದೊಡ್ಡ ವಾಹನ ಆಗಿರ್ಬೋದು, ಯಾವ ಬೇಕಾದ ಈ ಕಡೆ ವಿಶ್ವ ಸರ್ಕಲ್ ಹೋಗಿ ಇಳಿಲಕ್ಕೆ ಇದು ಫ್ಲೈಓವರೇ ಆಗಬೇಕು ಅಂತೇಳಿ ನಮ್ಮ ವಾದಿದೆ. ನಾವು ಇದಕ್ಕೆ ನೀವು ಜನಪ್ರತಿನಿಧಿಗಳು, ಆಮೇಲೆ ಉನ್ನತ ಅಧಿಕಾರಿ ವರ್ಗ, ಶಾ ಮಾನ್ಯ ಜಿಲ್ಲಾಧಿಕಾರಿಗಳು, ಮಹಾನಗರ ಪಾಲಿಕೆ ಆಯುಕ್ತರು, ರೈಲ್ವೆ ಇಲಾಖೆ, ಇದು ಸಾರ್ವಜನಿಕರ ಕಳಕಳಿ ನೋಡಿ ಮುತುವರ್ಜಿ ನೀವು ವಹಿಸದೇ ಇದ್ರೆ ನಮ್ಮ ಸಂಘಟನೆಯಿಂದ ಇಷ್ಟರಲ್ಲೇ ನಾವು ಉಗ್ರ ಹೋರಾಟ ಸತ್ಯಾಗ್ರಹ ಕೂಡ ಮಾಡ್ಲಿಕ್ಕೆ ನಾವು ಹಿಂಜರಿತಾ ಇಲ್ಲ ಅಂತೇಳಿ ಈ ಮೂಲಕ ನಾವು ಇದು ಇದು ಕೊನೆಯ ಇದು ಈ ಮಾಧ್ಯಮ ಮುಖಾಂತರ ನಾವು ತಮಗೆ ಮಾಹಿತಿ ನೀಡುತ್ತಿದ್ದೇವೆ. ಇದು ನಾವು ನಮ್ಮ ಕಳಕಳಿಗೆ ತಾವು ಮಾನ್ಯ ಕೊಟ್ಟು ಇದು ಒಂದು ಫ್ಲೈಓವರ್ ಮಾಡಲೇಬೇಕು. ನಾಳೆ ಇನ್ನು ಹತ್ತು ವರ್ಷಕ್ಕೆ ಆದ್ರೂ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಮೇಲೆ ನಮಗೆ ಇಲ್ಲಿಂದ ಫ್ಲೈಓವರ್ ಮುಖಾಂತರ ಬಸ್ ಸ್ಟ್ಯಾಂಡ್, ಗಾಂಧಿ ಚೌಕ, ಮುಂದೆ ಆಶ್ರಮ ತನಕ ಹೋಗಲೇಬೇಕಾಗಿದೆ. ಆಮೇಲೆ ಸಿಂದಗಿ ರೋಡ್ ನ್ಯಾಷನಲ್ ಹೈವೇದಿಂದ ಸಿಂದಗಿ ರಸ್ತೆ ಮುಖಾಂತರ ಗೋದಾವರಿ ಸಿವಿಲ್ ಸರ್ಕಾರಿ ಆಸ್ಪತ್ರೆ ತನಕ ಇದು ಫ್ಲೈಓವರ್ ಹೋಗ್ಬೇಕಾಗಿದೆ. ಇನ್ನು ಹತ್ತು ವರ್ಷಕ್ಕಾದ್ರೂ ಮಾಡಲೇಬೇಕು. ಈಗ ಇದು ಫ್ಲೈಓವರ್ ಮಾಡಿ ಇಲ್ಲಿ ವಿಶ್ವೇಶ್ವರ ಸರ್ಕಲ್ ತಲೆ ಇಳಿಸ್ಬಿಟ್ರೆ ನಾಳಿನ ಹತ್ತು ವರ್ಷಕ್ಕೆ ಇದ್ರೆ ಕಂಟಿನ್ಯೂ ಮಾಡಕ್ಕೆ ಅವಕಾಶ ಇದೆ ಅಂತೇಳಿ ನಾವು ಇದು ಅಂಡರ್ಗ್ರೌಂಡ್ ಮಾಡೋದು ಬೇಡ. ಇದು ಅಂಡರ್ಗ್ರೌಂಡ್ ಇದು ಸಕ್ಸಸ್ ಆಗೋದಿಲ್ಲ, ಇದು ಫ್ಲೈಓವರೇ ಆಗಬೇಕು. ಆಮೇಲೆ ನೀವು ಅಂಡರ್ಗ್ರೌಂಡ್ ಮಾಡಬೇಕಾಗಿತ್ತು ಅಂದ್ರೆ ನೀವು ಸಂತೋಷ್ ಮಾತಾ ಗುಡಿಲಿಂದ ಏನು ತೆಳಗ್ ತೋತನತ್ತೀರಿ, ನೀವು ಸಾಯಿ ಪಾರ್ಕ್ ಹೋಗೋ ರಸ್ತೆ ಅದು ಅಂಡರ್ಗ್ರೌಂಡ್ ಮಾಡಿ. ಅದು ಈಗ ಕಾರ್ ಗಾಡಿ ಹೋಗಿರ್ಬೋದು, ರಿಕ್ಷಾ ಹೋಗಿರ್ಬೋದು, ಟೂ ವೀಲರ್ ಹೋಗಿರ್ಬೋದು. ಈ ಕಡೆ ಇಲ್ಲೇ ಲೋಕಲ್ ಈ ವಜ್ರ ಹನುಮಾನ ಕಾಲನಿಯವರು, ಆಮೇಲೆ ಸಾಯಿ ಪಾರ್ಕ್ ಹೋಗೋರು, ಈ ಕಾಲನಿಯವರು ಬೇಕಾದ್ರೆ ಅಂಡರ್ಗ್ರೌಂಡ್ದಿಂದ ಕಡೆ ಸಿಟಿ ಹೋಲಿ. ಆದ್ರೆ ಮೇನ್ ಹುಬ್ಬಳ್ಳಿದಿಂದ ಬಾಲ್ಕೋಟ್ ರೋಡ್ಲಿಂದ ಮೇನ್ ರೋಡ್ಲಿಂದ ಯಾರ್ಯಾರು ಬರ್ತಾರೆ ಅವ್ರಿಗೆ ತೊಂದರೆ ಆಗಬಾರ್ದು ಅಂದ್ರೆ ಇದು ಫ್ಲೈಓವರ್ ಆಗಲೇಬೇಕು. ಅತಿಕ್ರಮಣ ಮಾಡ್ಕೊಂಡಿದ್ದಾರೆ, ನೂರ್ ದೀಡ್ನೂರು ಫೂಟ್ ಜಾಗ ಇದ್ದಿದ್ದೆಲ್ಲ ಅತಿಕ್ರಮಣ ಮಾಡ್ಕೊಂಡಿದ್ದಾರೆ, ಅವೆಲ್ಲ ತೆರವುಗೊಳಿಸ್ರಿ. ಸರ್ಕಾರ ಆಸ್ತಿ ಎಟ್ಟಿದೆ ಅದೆಲ್ಲ ತೆರವುಗೊಳಿಸ್ರಿ. ಯಾರಿಗಾರ ಏನಾದ್ರು ಸ್ವಲ್ಪ ಕೊಡ್ಬೇಕಾಗಿತ್ತು ಸರ್ಕಾರದಿಂದ ಇದು ಮಾಡಿ. ಇದಕ್ಕೆ ಐವತ್ತು ಪರ್ಸೆಂಟ್ ಸ್ಟೇಟ್ ಗೌರ್ಮೆಂಟ್ ಹಾಕೋದಿದೆ.
ಐವತ್ತು ಪರ್ಸೆಂಟ್ ಸೆಂಟ್ರಲ್ ಗೌರ್ಮೆಂಟ್ ಹಾಕೋದಿದೆ ಈ ಈ ಫ್ಲೈಓವರ್ಗೆ. ಆ ಅಂಡರ್ಗ್ರೌಂಡ್ ಮಾಡಿರ್ತಾರೆ ಎಲ್ಲ ಸಂಪೂರ್ಣ ಇದು ಸೆಂಟ್ರಲ್ ಗೌರ್ಮೆಂಟ್ ಹಾಕೋದಿದೆ. ಅದು ಆ ಆ ಕೆಲಸ ಇದು ಇದು ತುರ್ತು ನೀವು ಮಾಡಬೇಕು ಅಂತೇಳಿ ನಾವು ನಮ್ಮ ವಿಜಯಪುರ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳಿಗೆ, ಮಾನ್ಯ ಶಾಸಕರಿಗೆ ಮತ್ತು ನಮ್ಮ ವಿಜಯಪುರ ಜಿಲ್ಲೆಯ ಸಂಸದರಿಗೆ ನಾವು ಈ ಮೂಲಕ ಜಾಗೃತಿ ಮೂಡಿಸ್ತಾ ಇದ್ದೀವಿ. ಈಗಿಂದ ಈಗಲೇ ಇದನ್ನು ಮುಂದೆ ಮುತುವರ್ಜಿ ಮಾಡಲಿಲ್ಲ ಅಂದ್ರೆ ಎಲ್ಲ ಸಾರ್ವಜನಿಕರನ್ನ ತಗೊಂಡು ನಮ್ಮ ಸಂಘಟನೆಯಿಂದ ಉಗ್ರ ಹೋರಾಟ ಮಾಡೇ ಮಾಡ್ತೀವಿ. ನಿಮ್ಮ ಬಣ್ಣ ಎಲ್ಲಾರ್ದು ಬಯಲು ಮಾಡ್ಲಾರ್ದು ಬಿಡುದಿಲ್ಲ ಅನ್ನುವಂಥದ್ದು ನಾವು ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ. ತಾವು ಏನಿದ್ರಿ ಇಲ್ಲಿ?
ಇಲ್ಲ, ಅಲ್ಲಿ ಗೇಟ್ ಮೇಲೆ.
ಗೇಟ್ ಮ್ಯಾನ್ ಇದ್ರಿ ಇಲ್ಲಿ.
ಹಾಂ.
ಈಗ ದಿನಾಲು ಎಷ್ಟಕ್ಕೆ ಪ್ರಾರಂಭ ಆಗ್ತವೆ ಟ್ರೈನ್?
ಏ, ಕಂಟಿನ್ಯೂ ಇರ್ತಾರೆ day and night.
Day night ಇರ್ತವೆ. ಈಗ ಬೆಳಿಗ್ಗೆ ಐದರಿಂದ ಸಾಯಂಕಾಲ ಒಂಬತ್ತು ಹತ್ತರ ತನ ಎಷ್ಟು ಇದು ರೈಲ್ವೆ ಹೋಗ್ತವೆ? ಗೂಡ್ಸ್ ಗಾಡಿ ಇರ್ಬೋದು,
ಒಂದು ಇಪ್ಪತ್ತೈದರಿಂದ ಮೂವತ್ತು ಹೋಗ್ಬೋದು.
ಇಪ್ಪತ್ತರಿಂದ ಮೂವತ್ತು ಹೋಗ್ತವೆ.
ಹಾಂ ಹಾಂ.
ಗೂಡ್ಸ್ ಗಾಡಿ ಹೆಚ್ಚಿಗೆ ಹೋಗ್ತೈತ್ರಿ, ಇಡ್ಲಿ ಗಾಡಿ.
ಅದೇ ಗೂಡ್ಸ್ ಗಾಡಿ ಹೆಚ್ಚಿಗೆ ಹೋದ್ರೆ ಮತ್ತೆ ಗೇಟ್ ಹಾಕಬೇಕಲ್ಲ ನೀವು, ಹೌದಿಲ್ರಿ?
ಹಾಂ, ಗೇಟ್ ಹಾಕಿಬೇಕು, ಪದೇ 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 ಗೇಟ್ ಹಾಕ್ಬೇಕ್ರಿ.
ಹೌದಿಲ್ರಿ? ಅಂದ್ರೆ ಪದೇ ಪದೇ ಗೇಟ್ ಅಂದ್ರೆ ಅರ್ಧ ತಾಸಿಗೆ ಒಂದು ಬರ್ತಾವ, ಎಷ್ಟು ಏನು ಒಂದು ತಾಸಿಗೆ
ಅವ
ಏ, ಅವೆಲ್ಲ ಟೈಮ್.
ಒಂದು?
ಹತ್ತು ನಿಮಿಷ ಹೇಳ್ತಾರೆ, ಅರ್ಧ ತಾಸಿಗೆ ಎರಡು ಹೇಳ್ತಾರೆ, ಇಪ್ಪತ್ತು ನಿಮಿಷಕ್ಕೆ ಎರಡು ಹೇಳ್ತಾರೆ, ಹಿಂಗೆ ಹೋಗು ಬರು
ಈಗ ಜಸ್ಟ್ ನಾವು ನೋಡಿದೀವು, ಒಂದ್ ಒಂದ್ ಇದೇ ಟ್ರೈನ್ ಹೋಯ್ತು ಈ ಕಡೆ ಜುಮ್ನಾಳದಿಂದ ಈ ಕಡೆ ಹೋಯ್ತು. ಮತ್ತೆ ನೀವು ಗೇಟ್ ತೆಗಿಲಿಲ್ಲ.
ಹೋಗು
ಯಾಕೆ ಗೇಟ್ ತೆಗಿಲತ್ತಿಲ್ಲ ಅನ್ನೋದಕ್ಕೆ ಮತ್ತೆ ಐದು ನಿಮಿಷ ಮತ್ತೆ ಗಾಡಿ ಬಂತ ನಿಮ್ಮದು.
ಬರ್ತೈತ್ರಿ. ಡಬಲ್ ಗಾಡಿ ಹೇಳ್ತಾರೆ, ಬಂದು ಬಂದು
ಮತ್ತೆ ಡಬಲ್ ಗಾಡಿ ಬಂದಾಗ ಮತ್ತೆ ಡಬಲ್ ಮಂದಿ ಜನ ಮತ್ತೆ ಹಂಗೆ ನಿಂದಿರ್ತಾರೆ ಒಂದು ಕಿಲೋಮೀಟರ್ ತನಕ, ಹೌದಿಲ್ರಿ?
ಟ್ರಾಫಿಕ್ ಹೆಚ್ಚಿಗೆ ಆಗ್ತೈತ್ರಿ. ಹಾಂ, ಎರಡು ಗಾಡಿ ಹೋಯ್ತಂದ್ರೆ.
ಈಗ ಕಾಕಾರ ನಮ್ಮ ವಾದ ಏನಂದ್ರೆ, ಇಲ್ಲಿ ಸಾರ್ವಜನಿಕರಿಗೆ ನಾವು ನೋಡ್ತಾ ಇದ್ವಿ, ನಮ್ಮ ಸಂಘಟನೆ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸಂಘಟನೆ, ನಾವು ಜನರಿಗೆ ಕಳ್ಕಳಿ ನೋಡಿ ನಮಗೆ ತ್ರಾಸಾಗಿ ಇಲ್ಲಿ ಇಲ್ಲಿ ಬಂದೆವು. ಇದು ಇಲ್ರಿ, ನೀವು ನೀವೇನು ವಿಡಿಯೋ ಮಾಡಿ ನಮಗೆಲ್ಲ ಜಾಗೃತಿ ಮೂಡಿಸ್ತಾ ಇದ್ದೀರ ಅಂತ ಮಹಾನಗರ ಪಾಲಿಕೆ ಆಯುಕ್ತರು ಏನಂದ್ರು, ಇಲ್ಲ ಇದು ಅಂಡರ್ಗ್ರೌಂಡ್ ಸ್ಯಾಂಕ್ಷನ್ ಆಗಿದ್ರೆ ಅಂತ ನಮಗಂದ್ರು. ಅಂಡರ್ಗ್ರೌಂಡ್ ನಾವು ಮಾಡಿಸ್ಬಿಡುದಿಲ್ಲ. ಅಂಡರ್ಗ್ರೌಂಡ್ ಯಾಕೆ ಮಾಡಿಸ್ಬಿಡುದಿಲ್ಲ ಅಂದ್ರೆ, ಈಗ ಹುಬ್ಳಿ ಮತ್ತು ಬಾಲ್ಕೋಟ್ ರಸ್ತೆ ಏನ ನಮಗೆ ಮ್ಯಾಲ್ ಬಿಟ್ಟಾರ ರಿಂಗ್ ರೋಡಿಗೆ ತಂದ, ಅದನ್ನೇ ಇಲ್ಲಿ ಮುಂದುವರ್ಸ್ರಿ. ಇಲ್ಲೇನು ಅತಿಕ್ರಮಣ ಮಾಡ್ಕೊಂಡಿದಾರಲ್ಲ, ಎಲ್ಲ ನೂರು ಫುಟ್ ರಸ್ತೆ ಇದು, ನೂರೇನು ಎಷ್ಟು ದೀಡ್ನೂರು ಫುಟ್ ರಸ್ತೆ ಇದೆ. ಹಾ, ಅದು ಯಾರೋ ಒಬ್ರು ಜನಪ್ರತಿನಿಧಿ ಅಂತೇಳಿ ಅವ್ರಿಗೆ ಉಳಿಸ್ಲಾಕ್ ಹೋಗಿ ಅದು ಏನಾರ ಒಂದು ಆಟೋ ಮಾಡಿದ್ರೆ ನಡೆದಿಲ್ಲ. ನಾವು ನಾವು ಯಾವ ಜನಪ್ರತಿನಿಧಿ ಇರ್ಲಿ, ಯಾರು ಬೇಕಾದ್ರೆ ಇರ್ಲಿ, ಸಾರ್ವಜನಿಕರಿಗೆ ಅನ್ಯಾಯ ಆಗ್ಲತ್ತಂದ್ರೆ ಅನ್ಯಾಯ ಆಗ್ಲಕ್ಕ ನಾವು ಬಿಡುದಿಲ್ಲ. ಈ ಇದು ಏನೈತಿ, ಇದು ಫ್ಲೈಓವರ್ ಆಗಲೇಬೇಕು. ಫ್ಲೈಓವರ್ ಆಗಿ ಇಲ್ಲಿ ವಿಶ್ವೇಶ್ವರ ಸರ್ಕಲ್ ಇಳಿಸ್ಬಿಟ್ರಂದ್ರ ನಾಳೆ ಇನ್ನು ಹತ್ತು ವರ್ಷಿಗೆ ಇದು ಈ ಸಿಟಿ ದೊಡ್ಡ ಪ್ರಮಾಣದಲ್ಲಿ ಸಿಟಿ ಬೆಳೀತದೆ ಮಹಾನಗರ ಪಾಲಿಕೆ. ಇನ್ನು ಹತ್ತು ವರ್ಷಿಗೆ ನಾವು ಇದು ಫ್ಲೈಓವರ್ ಮಾಡಿ ಬಸ್ ಸ್ಟ್ಯಾಂಡ್ ಮುಖಾಂತರ ಗಾಂಧಿ ಚೌಕದಿಂದ ಆ ಕಡೆ ಆಶ್ರಮಕ್ಕೆ ಹೋಗ್ಲಿಕ್ಕೆ ಇದೊಂದು ಆಗ್ತದೆ. ಒಂದು national highway Sindagi road national ಹೈವೇದಿಂದ ಫ್ಲೈಓವರ್ ಮಾಡ್ಕೊಂಡು ಗೋದಾವರಿ ಹೋಟೆಲ್ ಸಿವಿಲ್ ಹಾಸ್ಪಿಟಲ್ ಅದೊಂದು ಫ್ಲೈಓವರ್ ಆಯ್ತಂದ್ರೆ, ಇದು ಏನು ನಾವು ಈಗಾಗಲೇ ಇದು ಫ್ಲೈಓವರ್ ಮಾಡ್ಕೊಂಡು ಬಂದು ಇಲ್ಲಿ ವಿಶ್ವ ಸರ್ಕಲ್ ಇಳಿಸಿರ್ತಾರೆ. ನಾಳೆ ಕಾಲಮ್ ಹಾಕೊಂಡು ಮತ್ತೆ ಆಸ್ it is ನಾವು ಇದು ಸೀದಾ ಫ್ಲೈಓವರ್ ಮಾಡ್ಕೋಬಹುದು ಇನ್ನು ಹತ್ತು ಹತ್ತು ವರ್ಷಕ್ಕೆ. ಇದು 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 ನಾವು ಫ್ಲೈಓವರ್ ಆಗ್ಬ ಆಗಬೇಕು. ನೀವು ಅಂಡರ್ಗ್ರೌಂಡ್ ಮಾಡಬೇಕು. ಇಲ್ಲ ಇಲ್ಲ ಎಲ್ಲ ಅನಾನುಕೂಲ ಆಕಿತ್ತಂದ್ರೆ ಆ ಹೆಂಗು ಸೆಂಟ್ರಲ್ ಗೌರ್ಮೆಂಟ್ ಸಂಪೂರ್ಣ ದುಡ್ಡು ಕೊಟ್ಟು ಅವರೇ ಮಾಡುವಂಥದ್ದು. ಅದು ಸಂತೋಷ್ ಮಾತಾ ಗುಡಿದ ಎಂದೇನ ತೆಳಗೇನ್ ಮಾಡ್ಬೇಕಂತೇಳಿ ನೀವು ಮೊದಲೇ ಮುಂಚೆ ಯೋಜನೆ ಹಾಕಿದ್ರಿ, ಅದು ಮಾಡ್ರಿ. ಅದು ಅದು ಅಂಡರ್ಗ್ರೌಂಡ್ ಮಾಡಿ ಇಲ್ಲಿ ಈ ಜನರಿಗೆ, ಸಾರ್ವಜನಿಕರಿಗೆ, ಇಲ್ಲಿ ಇಲ್ಲಿ ಲೋಕಲ್ ಜನರಿಗೆ ಅನುಕೂಲ ಆಗ್ಬೇಕಂತೇಳಿ ನೀವು ಮಾಡಿರಲ್ಲ, ಲೋಕಲ್ ಜನರಿಗೆ ಅದು ಅಂಡರ್ಗ್ರೌಂಡ್ ಮಾಡ್ರಿ. ಆಮೇಲೆ ಇದು ಫ್ಲೈಓವರ್ ಏನೈತಲ್ಲ, ಹುಬ್ಳಿ ಬಾಗಲಕೋಟ್ಲಿಂದ ಏನ್ ಬರ್ತಿರ್ತಾರಲ್ಲ, ಇಲ್ಲ ಆ ಕಡೆ ಹೋಗ್ಲಿಕ್ಕೆ ಆ ಕಡೆ ರಿಕಾರ್ಡ್ ಬರ್ಲಿಕ್ಕ, ಯಾಕಂದ್ರೆ ಇದು ನಮ್ಮ ಐತಿಹಾಸಿಕ ಪ್ರವಾಸಿ ಸ್ಥಾನ ನಮ್ಮ ಬಿಜಾಪುರ ಜಿಲ್ಲೆ. ಅಂಡರ್ಗ್ರೌಂಡ್ ಮಾಡೋದ್ರಿಂದ ಈ ದೊಡ್ಡ ನಮ್ಮ ಬಸ್ ಆಗಲಿ, K S R T C bus ಆಗಲಿ, ಇವು ಯಾವ ಹೋಗೋದಿಲ್ಲ. ಬರೀ ಕಾರ, ಟೂ ವೀಲರ್, ಆಮೇಲೆ ರಿಕ್ಷಾಗಳು ಹೋಗ್ಲಿಕ್ಕೆ ಬರೀ ಲೋಕಲ್ದವ್ರು ಹೋಗ್ಲಿಕ್ಕೆ.